ಬೊಮ್ಮನಹಳ್ಳಿ ಡ್ಯಾಂನಿಂದ ನೀರು ಹೊರಕ್ಕೆ. ಸತತ ಮಳೆಯಿಂದ ಗರಿಷ್ಠ ಮಟ್ಟ ತಲುಪಿದ ಬೊಮ್ಮನಹಳ್ಳಿ ಜಲಾಶಯ. ಬೊಮ್ಮನಹಳ್ಳಿಯ ಜಲಾಶಯವು ಕಾಳಿ ನದಿ ಪಾತ್ರದಲ್ಲಿ ಸತತವಾಗಿ ಮಳೆ ಬೀಳುತ್ತಿರುವ ಕಾರಣ ಜಲಾಶಯದ ನೀರಿನ ಮಟ್ಟ ಹೆಚ್ಚಾಗಿದ್ದು, ಜಿಲ್ಲಾ ಆಡಳಿತ ನಿಗದಿಪಡಿಸಿದ ಗರಿಷ್ಠ ಮಟ್ಟ 438 ಇದಾಗಿದ್ದು, ಪ್ರಸ್ತುತ ಜಲಾಶಯದ ನೀರಿನ ಮಟ್ಟವು 436.79 ತಲುಪಿದೆ. ಜಲಾಶಯದ ಮುನ್ನೆಚ್ಚರಿಕೆ ಹಾಗೂ ನೀರಿನ ಪ್ರಮಾಣವನ್ನು ಕಾಪಾಡುವ ದೃಷ್ಟಿಯಿಂದ ಮಂಗಳವಾರ ಮಧ್ಯಾಹ್ನ 1 ಗಂಟೆಗೆ ಜಲಾಶಯದಿಂದ ನೀರನ್ನು ಹೊರ ಬಿಡಲಾಯಿತು. ಒಂದು ಗೇಟ್ ಮೂಲಕ ಒಂದು ದಿನಗಳ ಕಾಲ ನೀರನ್ನು ಹೊರ ಬಿಡಲಾಗುತ್ತಿದ್ದು, ನದಿ ಪಾತ್ರದ ಕೆಳ ಜನರಿಗೆ ಪ್ರವಾಹದ ಮುನ್ನೆಚ್ಚರಿಕೆಯ ನೋಟಿಸನ್ನು ಮುಂಚಿತವಾಗಿ ನೀಡಲಾಗಿದ್ದು, ಕೆಳಭಾಗದ ಜನರು ಸುರಕ್ಷಿತ ಪ್ರದೇಶಕ್ಕೆ ತೆರಳುವಂತೆ ತಿಳಿಸಲಾಗಿದೆ.
ಇದು ಖಾಲಿ ಡಿಜಿಟಲ್ ವಾಹಿನಿ, ಸತ್ಯ ಮತ್ತು ಸ್ಪಷ್ಟ ಸುದ್ದಿ.